ಇವರಿಗೆ ನಾಲಾಯಕ ಸನ್ಮಾನ ಇದು.
ಅದು
ಸನ್ಮಾನ ಅವರಿಗೆ ಒಳ್ಳೆ ಸನ್ಮಾನ.
ಇಂಥ ಅಧಿಕಾರಿಗಳು ಅಡ್ವೊಕೇಟು, karnataka ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ವಿಭಾಗದ ಪ್ರಧಾನ ಕಾರ್ಯದರ್ಶಿ. ಹಾಗೆ ಏನ್ ಗೊತ್ತಾ, ಇಲ್ಲಿ ಆಲೂರು ದುದ್ನಹಳ್ಳಿ, ಕುಂದಾವಣ ಹೋಬಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಕೆಲವು ಭ್ರಷ್ಟ ಅಧಿಕಾರಿ, ಭ್ರಷ್ಟ RI ಏನ್ ಮಾಡಿದಾರೆ ಅಂದ್ರೆ, ಬಂದ್ 15 ದಿನ ಆಗಿಲ್ಲ, ಇಲ್ಲಿ ನಾಲಾಯಕ್ ಕೆಲಸ ಮಾಡಿದಾರೆ ಅಂದ್ರೆ, ಸರ್ವೆ ನಂಬರ್ ಆಲೂರು ದುದ್ನಹಳ್ಳಿ 339ರಲ್ಲಿ ಅಕ್ರಮವಾಗಿ 4 ಎಕರೆನ ರಿಜಿಸ್ಟರ್ ಮಾಡಿ ಖಾತೆ ಮಾಡ್ಬಿಟ್ಟಿದ್ದಾರೆ, ಖಾತೆ ಮಾಡಿಸ್ಕೊಟ್ಟಿದ್ದಾರೆ. ಎಲ್ಲಿ ಅವ್ರಿಗೆ RRT ಮುಖಾಂತರ ಏನ್ ಒಂದು ತಕರಾರು ಅರ್ಜಿ ಕೊಟ್ಟಿದ್ರು ಕೂಡ ಇದು ಡಿಸ್ಪ್ಯೂಟ್ ಇದೆ, ಇದು ADLR ಹತ್ರ, DDLR ಹತ್ರ ಇದೆ, ಮತ್ತೆ ಇಲ್ಲಿ ಕೇಸ್ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿನ ನೌಕರರನ್ನೇ, ಇಲ್ಲಿನ ನೌಕರರ ಫ್ಯಾಮಿಲಿ ಮತ್ತೆ ಏನು ಅದೇ ಫ್ಯಾಮಿಲಿಯ ಇನ್ನೊಬ್ರು ಅಣ್ಣ ತಮ್ಮಂದು ಸೇರಿದಂತೆ 4 ಎಕರೆ ರೈತರ ಜಮೀನ ಅವ್ರಿಗೆ ಚೆಕ್ ಬೌನ್ಸ್ ಆಗಿರೋದು ಉಂಟು, ಎಲ್ಲ ಆಗಿರೋದು ಉಂಟು. ಆದ್ರೆ ಇಲ್ಲಿನ ನಾಲಾಯಕ್ RI ಬಂದ್ 15 ದಿನಗಳಾಗಿದಾವೆ, ಆವಾಗ್ಲೇ ಖಾತೆ ಮಾಡ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ರಾತ್ರೋರಾತ್ರಿ ಖಾತೆ ಮಾಡಿದರೆ. ನಿನ್ನೆ ನಿಮ್ ಗಮನದಲ್ಲಿ
ಸರ್
ತಾಳಿಲ್ಲ
ಐತಲ್ಲ ಸರ್, ಎಷ್ಟು
ಅಲ್ಲ
ಇಲ್ಲಿರೋ
ದುಡ್ಡು ತಗೊಂಡ್ರಿ ಸರ್?
ಸಾಹೇಬ್ರೆ, ಸರ್ಕಾರಿ ತಕರಾರು ಅಂತ ಹೇಳಿ ಮಾಡ್ಬೋದಾಗಿತ್ತಲ್ಲ.
ಎಷ್ಟು ದುಡ್ಡು ತಗೊಂಡ್ರಿ? ಎಷ್ಟು ದುಡ್ಡು ತಗೊಂಡ್ರಿ ಖಾತೆ ಮಾಡಕ್ಕೆ?
ಏ ಅದು ಪ್ರಶ್ನೆ ಇಲ್ಲ.
ಎಷ್ಟು
ನಾನು ಕೇಸ್ ಪೆಂಡಿಂಗ್ ಮಾಡಿದ್ದೇನೆ,
ಮೊಬೈಲ್ ಡೌನ್ ಮಾಡು ಅಂತ ಹೇಳು,
ಎಷ್ಟು ದುಡ್ಡು ತಗೊಂಡ್ರಿ?
ಕೇಸ್ ಪೆಂಡಿಂಗ್ ಕ್ಲಿಯರ್
ಮೊಬೈಲ್ ಡೌನ್ ಮಾಡು ಅಂತ ಹೇಳು.
ಅಲ್ಲ, ಖಾತೆಗೆ ಎಷ್ಟು ದುಡ್ಡು ತಗೊಂಡ್ರಿ?
ಮಾಡಿದ್ದೇನೆ. ನಾನೇ ತಗೋಬೇಕು
ಖಾತೆ ಮಾಡಕ್ ದುಡ್ಡು ತಗೊಂಡ್ರಲ್ಲ, ಸರ್ಕಾರಿ ಫೀಸ್
ಈ ಕಡೆ ಬಾಪ, ಬರಂಗಿಲ್ಲ.
ನಾನೇ ತಗೋಬೇಕು, ನಾನೇ ತಗೋಬೇಕು, ನಾನೇ ತಗೋಬೇಕು.
ಎಷ್ಟು? ಸರ್ಕಾರಿ ಫೀಸ್ ಎಷ್ಟು ಸರ್? ಸರ್ಕಾರಿ ಫೀಸ್ ಎಷ್ಟು ಖಾತೆ ಮಾಡಕ್ಕೆ ಸರ್?
35 ರೂಪಾಯಿ ಸರ್ಕಾರಕ್ಕೆ ಫೀಸ್ ಕಟ್ತಾರೆ, ನಾನೇ ತಗೋಬೇಕು.
ಹಾ.
ಅಲ್ಲ, ನೀವು ನಾವು ಇದು ಕೊಟ್ಟಿದ್ರು ಕೂಡ, ಏನು ತಕರಾರು ಅರ್ಜಿ ಕೊಟ್ಟಿದ್ರು ಕೂಡ,
ಕೊಟ್ಟಿದಾಗ 7 ಡೇಸ್ ಟೈಮ್ ಇರುತ್ತಪ್ಪ.
ನೀವು ಬಂದ್ ಎಷ್ಟು ದಿನ ಆಯ್ತು? ನೆನ್ನೆ ನೀವು ಅಲ್ಲಿ ತೆರವು ಓಡಿಸ್ತಾ ಇದ್ರಿ ಸರ್ಕಾರಿ ಜಾಗನ.
ಹೌದು, ಡೈಲಿ ನಾನು 3:30 4 ಗಂಟೆ ತಾಲೂಕು ಆಫೀಸ್ಗೆ ಹೋಗ್ತೀನಿ ನಾನು. ಅದು ನನ್ನ ಕೆಲಸ, ಅದು ಪೆಂಡಿಂಗ್ ಕ್ಲಿಯರ್ ಮಾಡ್ಬೇಕು.
ಬಂದು 3 ದಿನ ಆಗಿ ಅವಾಗ ಎಲ್ಲ ಶುರು ಮಾಡ್ಕೊಂಬಿಟ್ರಾ?
3 ದಿವಸ ಅಂತ ಅಲ್ಲ, ಪೆಂಡೆನ್ಸಿ ಇದೊಂದೇ ಅಂತ ಅಲ್ಲ, ನಾನು ಬಂದು ದಿವಸದಿಂದ
ಎಷ್ಟ್ ಕ್ಲಿಯರ್ ಮಾಡಿದ್ರಿ
ಸರ್
ಚೆಕ್ ಮಾಡ್ಕೋ, ಭೂಮಿನ ಚೆಕ್ ಮಾಡ್ಕೋ.
ಬಂದಾಗಿಂದ ನೀವು? ಅಲ್ಲ, ನಾವು ತಕರಾರು ಅರ್ಜಿ ಕೊಟ್ಟಿದ್ರು ಪಾಪ, ನಿಮ್ ಇಲ್ಲೇ ಕೆಲಸ ಮಾಡಿದ ನೌಕರನವನು.
ಅಲ್ಲಲ್ಲ ಸಾಹೇಬ್ರೆ, ಈಗ ಪೆಂಡೆನ್ಸಿ ಅಂತ ಹೇಳ್ತಾರೆ ಸಾಹೇಬ್ರೆ, ಹನುಮಂತರಾಯ್ ಬರ್ತಾನೆ ಇರಲ್ಲ, ಅವಾಗ ಯಾಕೆ ಪೆಂಡೆನ್ಸಿ ಕ್ಲಿಯರ್ ಮಾಡಿದ್ರು
ತಕರಾರ್ಜಿ ಕಾಳು
ಯಾಕೆ?
ಅಪ್ಪ, ಅವಾಗ ಅದ್ ನನಗೆ ಗೊತ್ತಿಲ್ಲ.
ಸರ್?
ಅವಾಗ ತಾಳಿಗ
ಎಷ್ಟೋ ಕೆಲ್ಸಗಳಿದಾವೆ ಅಲ್ಲ, ಎಷ್ಟೋ ಕೆಲ್ಸಗಳಿದಾವೆ ಗೊತ್ತಾ?
ಅಲ್ಲ ಸರ್, ನೀವು ಬೇರೆಯವರೆಲ್ಲ ಸರ್, ಒಬ್ಬ ಗ್ರಾಮ ಸಾಹೇಬ್ರಿಗೆ ಈ ತರ ಮಾಡಿದ್ಮೇಲೆ ನೀವು ಪಬ್ಲಿಕ್ ಯಾಕೆ ರೆಸ್ಪಾನ್ಸಿಬಿಲಿಟಿ ಮಾಡ್ತೀರಿ ನೀವು?
ಎಷ್ಟೋ ಕೆಲ್ಸಗಳಿದಾವೆ, ಇದು ಮಾಡೋದು ಎಲ್ಲ ಕ್ಲಿಯರ್ ಮಾಡ್ಬಿಟ್ಟಿದೀರಾ?
ಸಕಾಲದ್ದು ಪೆಂಡೆನ್ಸಿ ನಾನು ಡಿನ್ ಟೈಮ್ ಕ್ಲಿಯರ್ ಮಾಡ್ಬೇಕು.
ಅಲ್ಲ, ಕೊಟ್ಟಿದ್ರು ನೀವು
ಏನೇ ಇದ್ರು ನೀನು 7 ದಿವಸ ಒಳಗೆ ತಕರಾರ್ಜಿ ಕೊಡ್ಬೇಕು, ಅವಕಾಶ ಕೊಡ್ತಾರೆ.
ಅವ್ರಿಗೆ ಹೇಳಿದ್ರಿ
ನೀವು ರಿಜಿಸ್ಟರ್ ಮಾಡಿದೀರಾ,
7 ದಿವಸದೊಳಗಡೆ ತಕರಾರು ಸರ್ವಿಸ್ ಬೇಕು. ಇವಾಗ ನಾನು ಇವತ್ತು ಸಲ್ಲಿಸಿದ್ದೀನಿ, ನೀವು RRT ಹಾಕಕ್ಕಿಂತ ಮುಂಚೆನೆ ಖಾತೆ ಮಾಡ್ಬೋದಾ?
7 ದಿವಸ ಅಂತಲ್ಲ, ಚೆಕ್ ಲಿಸ್ಟ್ ಯಾವಾಗ ಜನರೇಟ್ ಆಗ್ತೈತೆ ಅದಾಗ ಚೆಕ್ ಲಿಸ್ಟ್ ಆದಾಗ 7 ದಿವಸ.
ಎಲ್ಲ ಐತೆ, ರೂಲ್ಸ್ ಎಲ್ಲ ಐತೆ, ಕೊಡ್ರಿ.
ಅಂದ್ರೆ ಕೆಲವ್ರಿಗೆಲ್ಲಾನು
ಕೇಳಿ ಭೂಮಿನಲ್ಲಿ ಹೋಗು,
ಭೂಮಿನ ನಾನು ಯಾಕೆ ಹೋಗ್ಲಿ, ನೀವೇ ಹೋಗ್ಬೇಕು, ನೀವ್
ಯಾಕೆ
ಭೂಮಿನಲ್ಲಿ ಹೋಗು, ನನ್ಗೆ
ಹೋಗ್ಬೇಕು.
ಅಲ್ಲಲ್ಲ, ಕೆಲವ್ರಿಗೆ ಯಾರು ಪೇಮೆಂಟ್ ಆಗಿರಲ್ಲ, ಪೇಮೆಂಟ್ ಯಾಕೆ ಆಗಿಲ್ಲ?
ಅದಿಲ್ಲ, ಏನ್ ಸಕಾಲದ ಐತೆ ಅದಂತ ಮಾಡಿದ್ದೀನಿ.
ಯಾರ ಅಪ್ಪನ ತಮ್ಮಯ್ಯ ನೀನು?
ಮಾಹಿತಿ ಎಲ್ಲ ನಿಮ್ಗೆ ಹೇಳಿದ್ನಲ್ಲ, ಒಬ್ಬ ಗ್ರಾಮ ಸೇವಕರು
ಗ್ರಾಮ ಸಹಾಯಕ ನೀನು.
ಏನಂತ ತಿಳ್ಕೊಂಬಿಟ್ಟಿದ್ಯಾ ನೀನು?
ಮಾಡಿದೀರ ಅಂತಂದ್ರೆ
ಬಂದರಲ್ಲ ದುಡ್ಡು ತಕೊಂಡ್ ತಗೊಂಡು ನಮ್ಮನ್ನ ಹಾಳು ಮಾಡಿ ಹಾಕ್ಬಿಟ್ಟಿಯ
ನಾಚಿಕೆ ಆಗಲ್ಲ ನಿಮ್ಗ? ದುಡ್ಡು ತಿಂತೀರಾ?
ಮಾಹಿತಿ ಎಲ್ಲ ನಿಮ್ಗೆ ಹೇಳಿದ್ದೀನಲ್ಲ,
ಹಾಳು.
ಈಗ
ಕಮಿಟಿ ದುಡ್ಡು ತಿನ್ಕೊಂಡು ನಾಚಿಕೆ ಆಗಲ್ಲ ನಿಮ್ಕ?
ಅಬ್ಜೆಕ್ಷನ್ ಆಗೈತೆ, ಬೇಡ ಸರ್, ಕೋಟಿ ಕತೆ.
ನೀನು ಏನ್ ಗೊತ್ತಾ, ನಾವು ತಕರಾರು ಕೊಟ್ರು ಅಲ್ಲೇ ಭೂಮಿಯಲ್ಲಿ ಇದ್ದೀನಿ, ಇಲ್ಲಿ ಕೇಳು, ಭೂಮಿಯಲ್ಲಿ ಇದ್ದು ಹೋಗಿ ಕೂಡ ತಗೊಂಡಿಲ್ಲ ಭೂಮಿಯಲ್ಲಿ.
ನಮ್ಗೆ ಗ್ರಾಮ ಸೇವಕರಿಗೆ ಹಿಂಗ್ ಮಾಡಿದ್ರೆ ಇನ್ಯಾರು ಸರ್ ಹೇಳು?
ಅಲ್ಲ, ಕೋಟಿ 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 ಹೋದ ದುಡ್ಡು, ಕೋಟಿ ಕೋಟಿ ಒಂದ್ ಎಕರೆ, ನೀನ್ ಅದಕ್ಕೆ ಜವಾಬ್ದಾರಿ ನೀನು.
ಯಾಕೆ ದುಡ್ಡು ಬಂದಿರ್ತದಲ್ಲ ಪೆಂಡಿ.
ಈಗ ಇದು ಚೆಕ್ ಇರೋ ಈಗ ನೋಡಿ, ಈಗ ನಮ್ಗೆ
ನೀ ಸಿವಿಲ್ ಸೂಟ್ ಹಾಕ್ಯಂತೀಯ, ಯಾರಪ್ಪನಲ್ಲಿ ಏನು ಲಾಯರ್ ಕಿರೋ ದುಡ್ಡು ಯಾವನ್ ಯಾವ ನೀನ್ ಕೊಡ್ತೀಯಾ?
ಸರ್, ನಮ್ಮ ಆಫೀಸಲ್ಲಿ ಒಂದು ನಿಮಿಷ, ಬರ್ತೀರಾ ಸರ್?
ಚೆಕ್ ಆಗಿಲ್ಲ.
ಬರ್ಲಿ ಬಿಡ್ರಿ, ಯಾರು ಪೊಲೀಸರು ಕರ್ಸ, ನಾನೇ ಫೋನ್ ಮಾಡ್ಲಾ?
ಚೆಕ್ಗಳು.
ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡ್ಲಾ?
ಇವರು ನಿಮ್ಮ ಹೆಸರು?
ನಿಖಿಲ್ ಅಂತ ಅಡ್ವೊಕೇಟ್.
ನಿಖಿಲ್, ನಿಖಿಲ್ ಸರ್.
ಈಗ ಚೆಕ್ಗಳು ನೋಡಿ, ಚೆಕ್ಗಳು ಡ್ರಾ ಆಗಿಲ್ಲ.
ಕರ್ಸು. ಐಡಿ ಕಾರ್ಡ್ ಅಲ್ಲಿ ನಿಮ್ದು ಐಡಿ ಕಾರ್ಡ್ ಹಾಕು. ನೀವು ಕೆಲ್ಸಕ್ಕೆ ಬರಕ್ಕೆ ನಾಲಾಯಕ್ ನೀವೆಲ್ಲ.
ಯಾರು ಇವ್ರು ಕೊಡ್ತಾರಾ?
ಆರ್ ಐ ಆಗಿದ್ದೀರ, ನಾಚಿಕೆ ಆಗಲ್ಲ ನಿಮ್ಗೆಲ್ಲ?
ಕಳೆ ಒಂದು ಖಾತೆ ಮಾಡಿದ್ವಿ.
ಅಲ್ಲ, ರಾಜದ್ದು ಬಂದದೆ ದುಡ್ಡು, ಅದಕ್ಕೆ ಹಂಗ್ ಮಾಡಿ ಇದ್
ಕಳೆ ಒಂದು ಖಾತೆ ಮಾಡಿದ್ವಿ, ಖಾತೆ ಮಾಡಿದ್ವಿ.
ನಾವು ಕೊಟ್ಟು ಒಂದ್ ಇದಾಗೈತೆ, ಅವಾಗೇ ನೀವು
ಮಾಡ್ಬಿಟ್ಟೆ.
ಏನ್ ಮಾಡಿದ್ರೆ ಏನಂತ ಅಂದ್ಬಿಟ್ಟು ನಿಮಗೆ ಬಂದು ಗಲಾಟೆ ಮಾಡ್ತಾರೆ.
ಖಾತೆ ಮಾಡಿದ್ಯ ಅಂದ್ರೆ ಲೆಕ್ಕಕ್ಕೆ ನೀನ್ ಎಂತ ಬಸ್ಟ್ ಕಳ್ಳನಿರ್ಬೋದು,
ಎಂತ ಜನ ಬರ್ತೀರ ನೀವು ಆಫೀಸ್ಗ?
ಕಳ್ಳಧಿಕಾರಿಗಳು ನೀವೆಲ್ಲ. ಏ, ಸನ್ಮಾನ ಮಾಡೋಣ, ಎದ್ಕೆ ಬರಲಿ.
ಒಂದು
ಇವ್ರಿಗೆ ನಾಲಾಯಕ ಸನ್ಮಾನ ಇದು.
ಅದು ಒಬ್ಬ
ಇಂಥ ಅಧಿಕಾರಿಗಳು ಬರ್ಬೇಕು.
ಸೂಟ್ ಕೇಸ್ ದುಡ್ಡು ತಗೊಂಡು ಬಡವರಿಗೆ 7 ದಿವಸದಲ್ಲಿ ಖಾತೆ ಮಾಡ್ಕೊಟ್ಟಾರೆ.
ದಲಿತ ಸಮಾಜದ ಅಧಿಕಾರಿ.
ಅದೇ ನೋಡಿ, ಒಬ್ಬ ಬಡವ ಅಲ್ತ್ರೆ 3 ತಿಂಗಳಾದ್ರೂ ಆಯ್ತು, 6 ತಿಂಗಳಾದ್ರೂ ಆಯ್ತು, ಮಾಡ್ಕೊಡೋದೇ ಇಲ್ಲ ಖಾತೆ. ದಯವಿಟ್ಟು ಜನ ಎತ್ತೆಚ್ಕೊಬೇಕು ಇಂಥವ್ರಿಗೆ.
ಒಳ್ಳೆ ಕೆಲ್ಸ.
ಈಗ ಸನ್ಮಾನ
ನಾಲ್ಕು ಮಾಡಿದಿರ ಬಿಡಿ ಸರ್.
ಅವಕಾಶ ಇಲ್ಲ.
ಒಳ್ಳೆ ದಿವಸ.